ಉಟ್ಟದಿ ನೀನು ತಳ್ಳನ ಲಂಗ, ನೋಡಿರ ಸಾಕ ಬೆನ್ ಹತ್ತಂಗ ಗಂಗಿ ಏ ಗಂಗಿ.
ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಉತ್ತರ ಕರ್ನಾಟಕದ ಹೆಸರಾಂತ ಜಾನಪದ ಗಾಯಕ ಬಾಳು ಬೆಳಗುಂದಿ ಅವರು ಸಿನಿಮಾದಲ್ಲಿ ಹಾಡನ್ನ ಹಾಡಿದ್ದಾರೆ ಸ್ನೇಹಿತರೆ. ಅವರು ಸಂಗೀತದ ಹಿನ್ನೆಲೆಯಿಂದ ಬಾರದಿದ್ದರೂ ತಮ್ಮ ಸುಮಧುರ ಕಂಠದ ಮೂಲಕವೇ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದ ಹವಾವನ್ನ ಸೃಷ್ಟಿಸಿದ್ದಾರೆ. ಅದರಲ್ಲೂ ಉತ್ತರ ಕರ್ನಾಟಕದ ಜನರಿಗೆ ಬಾಳು ಬೆಳಗುಂದಿ ಅಂದ್ರೆ ತುಂಬಾ ಇಷ್ಟ ಸ್ನೇಹಿತರೆ. ಜಾನಪದ ಶೈಲಿಯಲ್ಲಿ ಹಾಡುಗಳನ್ನ ರಚಿಸುತ್ತಾ ಅವುಗಳಿಗೆ ತಮ್ಮದೇ ಆದ ಧಾಟಿಯಲ್ಲಿ ಧ್ವನಿಯನ್ನ ನೀಡುತ್ತಾ ಫೇಮಸ್ ಆಗಿದ್ದಾರೆ ಬಾಳು. ಈಗ ಡಾರ್ಲಿಂಗ್ ಕೃಷ್ಣ ಅಭಿನಯದ ಬ್ರ್ಯಾಟ್ ಸಿನಿಮಾದಲ್ಲಿ ಒಂದು ಹಾಡನ್ನ ಹಾಡಿದ್ದಾರೆ ಸ್ನೇಹಿತರೆ. ಡಾರ್ಲಿಂಗ್ ಕೃಷ್ಣ ಅಭಿನಯದ ಬ್ರ್ಯಾಟ್ ಸಿನಿಮಾದಲ್ಲಿ ಗಂಗಿ ಗಂಗಿ ಎಂಬ ಹಾಡನ್ನ ಉತ್ತರ ಕರ್ನಾಟಕದ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜಾನಪದ ಗಾಯಕ ಬಾಳು ಬೆಳಗುಂದಿ ಅವರು ಸಿನಿಮಾದಲ್ಲಿ ಹಾಡನ್ನ ಹಾಡಿರುವುದು ನಮ್ಮ ಹೆಮ್ಮೆ ಅಂತ ಹೇಳ್ಬೋದು ಸ್ನೇಹಿತರೆ. ಅವರು ಈ ರೀತಿ ಇನ್ನೂ ಅನೇಕ ಸಿನಿಮಾಗಳಲ್ಲಿ ಹಾಡುಗಳನ್ನ ಹಾಡಿ ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ ಎಂದು ನಾವು ಕೂಡ ಆಶಿಸೋಣ ಸ್ನೇಹಿತರೆ. ಸರಿಗಮಪ ವೇದಿಕೆಗೆ ಒಂದು ಅವಕಾಶವನ್ನ ಪಡೆದು ಅಲ್ಲಿ ಹಾಡುಗಳನ್ನ ಹಾಡಿ ತಮ್ಮನ್ನ ಗುರುತಿಸಿಕೊಂಡಿರ್ತಕ್ಕಂತಹ ಬಾಳು ಬೆಳಗುಂದಿಯವರಿಗೆ ಆ ಸಿನಿಮಾದಲ್ಲಿ ಹಾಡುವಂತಹ ಅವಕಾಶ ಸಿಕ್ಕಿರುವಂತದ್ದು ಸ್ನೇಹಿತರೆ. ಇದೀಗ ಅವರು ಸಿನಿಮಾದಲ್ಲಿ ಹಾಡುತ್ತಿರುವುದು ನಮ್ಮ ಹೆಮ್ಮೆಯೇ ಹೌದು ಸ್ನೇಹಿತರೆ. ಅವರು ಜಾನಪದ ಹಾಗೂ ಸಿನಿಮಾ ಹಾಗೂ ಹಾಡುಗಳ ಮೂಲಕ ಇನ್ನೂ ಎತ್ತರಕ್ಕೆ ಬೆಳೆಯಲಿ ಎಂದು ಆಶಿಸೋಣ. ಧನ್ಯವಾದಗಳು ಸ್ನೇಹಿತರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನ ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.